ನಮಸ್ಕಾರ ಎಲ್ಲರಿಗೂ, ಎಲ್ಲರೂ ಆರಾಮದೀರಿ ಅಂದ್ಕೊಂಡೇನಿ. ಈಗ ನೋಡ್ರಿ ನಾನು ಚುರುಮುರಿ ಮಾಡತ್ತೇನೆ, ಗಿರ್ಮಿಟ್. ಇದು ನಮ್ಮ ಕಡೆ ಸ್ಪೆಷಲ್ ನೋಡ್ರಿ. ನಾನು ಇವತ್ತು ಬೆಳಿಗ್ಗೆ ಚುರುಮುರಿ ಗಿರ್ಮಿಟ್ ಮಾಡಾಕತ್ತೇನೆ. ಇದಕ್ಕೆ ಉಳ್ಳಾಗಡ್ಡಿ ಮತ್ತು ಮೆಣಸಿನ್ಕಾಯಿ ಹೆಚ್ಚಿಟ್ಕೊಂಡೇನಿ ರೀ. ಎಣ್ಣೆನೂ ಕಾಯಕಿಟ್ಟಿದ್ದೆ. ಇದಕ್ಕೆ ಹುಣ್ಸೆಹಣ್ಣು ಹಾಕ್ಬೇಕು ರೀ, ಅದಕ್ಕೆ ಹುಣ್ಸೆಹಣ್ಣು ನೆನೆ ಹಾಕಿಟ್ಟೇನಿ. ಇದು ನಮ್ಮ ಕಡೆ ಫೇಮಸ್ ನೋಡ್ರಿ, ಮೆಣಸಿನ್ಕಾಯಿ ಬಜ್ಜಿ ಮತ್ತು ಗಿರ್ಮಿಟ್ ಅಂದ್ರೆ ಸ್ಪೆಷಲ್ ನಮ್ಮ ಕಡೆ. ಈಗ ಮೆಣಸಿನ್ಕಾಯಿ ಸ್ವಲ್ಪ ಫ್ರೈ ಆಗಿಂದ್ರಿ ಸ್ವಲ್ಪ ಕೊತ್ತಂಬರಿ ಹಾಕೇನಿ. ಮತ್ತು ಈಗ ಇದಕ್ಕೆ ಉಳ್ಳಾಗಡ್ಡಿನೂ ಹಾಕ್ತೇನೆ ರೀ. ಉಳ್ಳಾಗಡ್ಡಿ ಮತ್ತು ಮೆಣಸಿನ್ಕಾಯಿ ಎಣ್ಣೆ ಒಳಗೆ ಚಲೋ ಹೊತ್ನಂಗೆ ಫ್ರೈ ಮಾಡ್ಕೊತೇನೆ ರೀ. ಈಗ ಇದಕ್ಕೆ ರೀ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡ್ರಿ, ಸ್ವಲ್ಪ ಅರ್ಶಿಣ ಪುಡಿ ರೀ. ಇದಕ್ಕೆ ನಾನು ಶೇಂಗಾನ ಹುರಿದು ಕಾಳು ಮಾಡಿ ಇಟ್ಕೊಂಡೇನಿ ರೀ. ಈಗ ಅವನು ಹಾಕ್ತೀನಿ ಶೇಂಗಾನು. ಇದಕ್ಕೀಗ ನಾನು ಹುಣಸೆ ಹಣ್ಣು ನೆನೆ ಹಾಕಿ ಇಟ್ಕೊಂಡಿದ್ನಲ್ಲ ರೀ, ಈಗ ಅದನ್ನು ಹಾಕ್ತೀನಿ. ಆಮೇಲೆ ಸ್ವಲ್ಪ ಬೆಲ್ಲ ಹಾಕ್ತೀನಿ ರೀ. ಈಗ ಇದಕ್ಕೆ ಹುಣಸೆ ಹಣ್ಣಿನ ರಸನ ಹಾಕಾಕತ್ತೇನೆ ನೋಡಿರಿ. ಈಗ ಇದು ನೀರಿನ ಅಂಶ ಹೋಗೋ ಮಟನು ಇದು ಒಂದು ಐದು ಐದು ನಿಮಿಷ ಕುದಿಲ್ರಿ ಇದು. ನೋಡಿರಿ ಈ ಥರ ಚಲೋ ಹೊತ್ನಂಗೆ ಕುದೀತಂದ್ರೆ ನೀರಿನ ಅಂಶ ಎಲ್ಲ ಹೋಗುತ್ತೆ. ಈಗ ಇದು ರೆಡಿ ಆಗೈತ್ರಿ ಒಗ್ಗರ್ಣೆ. ಈಗ ನಾನು ಚುರ್ಮುರಿ ಎಲ್ಲ ಹಸನು ಮಾಡಿ ಇಟ್ಕೊಂಡೇನಿ. ಇವನ್ನ ಗುಂಡಿ ಒಳಗೆ ಕಲಸ್ಬೇಕು ನೋಡ್ರಿ. ಈಗ ಅದಕ್ಕೆ ಗುಂಡಿ ತೊಗೊಂಡೆ ನಾನು. ಈಗ ಇದ್ರೊಳಗೆ ಚುರ್ಮುರಿ ನಮ್ಗೆ ಎಷ್ಟು ಬೇಕು ಅಷ್ಟು ಹಾಕ್ಕೊಂಡು ಇದಕ್ಕೆ ಆರಿಂದ್ರಿ ಒಗ್ಗರ್ಣೆನ ಇದ್ರೊಳಗೆ ಹಾಕಿ ಒಂದು ಕಡ್ಗೋಲು ಅಥವಾ ಒಂದು ಚಮಚಲಿಂತ್ರ ಇದನ್ನು ಚಲೋ ಹೊತ್ನಂಗೆ ಗುಂಡಿ ಒಳಗನ ಇದನ್ನು ತಿರುಗ್ಬೇಕು ನೋಡ್ರಿ. ಈಗ ನಾನು ಎಲ್ಲ ಕಲಸ್ಕೊಂಡೇನಿ. ಇದಕ್ಕೆ ನಾನು ಸ್ವಲ್ಪ ಪುಟಾಣಿ ಹಿಟ್ಟು ಹಾಕಾಕತ್ತೇನೆ ರೀ. ಪುಟಾಣಿ ಹಿಟ್ಟು ಹಾಕಿ ಕಲಸಿಂದ ನಾನು ಗಜ್ಜರಿ ಮತ್ತು ಉಳ್ಳಾಗಡ್ಡಿ ಕೊತ್ತಂಬರಿ ಎಲ್ಲನೂ ಹೆಚ್ಚಿಟ್ಕೊಂಡಿದ್ದೆ ರೀ. ಈಗ ಮ್ಯಾಗಿಂದ ಕೊತ್ತಂಬರಿ ಮತ್ತು ಗಜ್ಜರಿ ತುರಿ ರೀ, ಕೊಬ್ಬರಿ ತುರಿ ಮತ್ತು ಈರುಳ್ಳಿನ ಉದ್ದಕ್ಕೆ ಹೆಚ್ಚಿಟ್ಕೊಂಡಿದ್ದೆ ರೀ. ಈರುಳ್ಳಿ ಮತ್ತು ಸ್ವಲ್ಪ ಸೇವು ಎಲ್ಲ ಹಾಕಿ ಇದನ್ನು ಟೀ ಜೊತೆ ಸಂಜೆ ಮುಂದೆ ಅಥವಾ ಬೆಳಗ್ಗೆ ತಿನ್ಬೋದು ನೋಡಿರಿ. ಭಾಳ ಅಂದ್ರೆ ಭಾಳ ಮಸ್ತಾಗಿರ್ತಾವೆ ಇವು ಗಿರ್ಮಿಟ್ಟು.
ನಮ್ಮ ಕಡೆ ಎಲ್ಲರೂ ಭಾಳ ಇಷ್ಟಪಟ್ಟು ತಿಂತಾರೆ ಇವನ್ನ. ಈ ರೀತಿ ಮಾಡ್ಕೊರಿ ನೀವು, ಭಾಳ ಅಂದ್ರೆ ಭಾಳ ಮಸ್ತಾಗಿರ್ತಾವೆ. ಇದಕ್ಕೆ ಕರ್ದದ್ದು ಮೆಣಸಿನ್ಕಾಯಿ ಕೊಡ್ತಾರೆ ರೀ. ನಾನು ಒಂದೆರಡು ಮೆಣಸಿನ್ಕಾಯಿನ ಕರ್ದಿಟ್ಟೇನಿ. ಈಗ ಕ ಮೆಣಸಿನ್ಕಾಯಿನೂ ಹಾಕ್ತೀನಿ ಇದ್ರೊಳಗೆ. ನೋಡಿರಿ, ಇವತ್ತು ಬೆಳಗ್ಗೆ ನಾಷ್ಟಾಕ್ಕೆ ನಾನು ಗಿರ್ಮಿಟ್ ಮಾಡಿದ್ದೆ. ಬರ್ರಿ ಎಲ್ಲರೂ ಗಿರ್ಮಿಟ್ ತಿನ್ನೋಣ. ಇದಾಗಿಂದ ನಾನು ಮಧ್ಯಾಹ್ನದಾಗ ಬೆಂಡೆಕಾಯಿ ನಮ್ಮ ತೋಟದೊಳಗೆ ಆಗಿದ್ವು, ಸ್ವಲ್ಪ ಆಗಿದ್ವು ರೀ ಅವು ಬೆಂಡೆಕಾಯಿ. ಅದನ್ನು ನಾನು ಪಲ್ಯ ಮಾಡೇನಿ. ಈಗ ಬರ್ರಿ ನಮ್ಮ ತೋಟ ತೋರಿಸ್ತೇನೆ ನಿಮ್ಗೆ. ನೋಡಿರಿ ಯಾವ ರೀತಿ ಬದ್ನೆಕಾಯಿ ಗಿಡ ಮತ್ತು ಹೀರೆಕಾಯಿ ಬಳ್ಳಿ, ಬೆಂಡೆ ಗಿಡ, ಟೊಮೆಟೊ ಮತ್ತು ಮೆಣಸಿನ್ಕಾಯಿ ಗಿಡ ಎಲ್ಲ ಕಾಯಿ ಬಿಡಾತಾವ ನೋಡ್ರಿ. ಈಗ ಬದ್ನೆಕಾಯಿನೂ ಹೂ ಅದು ಬಿಡಾಕತ್ತಾವ. ಈಗ ಕೊತ್ತಂಬ್ರಿನೂ ಹಾಕ್ಯಾವ್ರಿ. ಎಲ್ಲ ನಮಗೆ ದಿನಂಪ್ರತಿ ನಮ್ಗೆ ಎಷ್ಟು ಬೇಕು ಅಷ್ಟು ಸಿಗ್ತೈತಿ. ಇಷ್ಟ ತೋಟದೊಳಗೂ ಎಲ್ಲ ಹಾಕೇನಿ ನೋಡ್ರಿ. ಹೀರೆಕಾಯಿ ಇದು ಫಸ್ಟ್ ಆಗಾಕತ್ತಾವ್ರಿ. ಎರಡು ಹೀರೆಕಾಯಿ ಆಗ್ಯಾವ ಈಗ. ಬೆಂಡೆಕಾಯಿನೂ ಆಗಿದ್ವು ರೀ, ಬದ್ನೆಕಾಯಿನೂ ಆಗಿದ್ವು. ನಾನು ಬದ್ನೆಕಾಯಿ ಮತ್ತು ಬೆಂಡೆಕಾಯಿನ ಎರಡೂ ಹರಿದು ಇಟ್ಟೇನಿ ಈಗ. ನೋಡಿರಿ, ಇಷ್ಟು ಬೆಂಡೆಕಾಯಿ ಮತ್ತು ಬದ್ನೆಕಾಯಿ, ಸ್ವಲ್ಪ ಹಸಿಮೆಣಸಿನ್ಕಾಯಿನೂ ಸಿಕ್ಕಾವ್ರಿ. ಸ್ವಲ್ಪ ಕೊತ್ತಂಬ್ರಿನೂ ಕಿತ್ಕೊಂಡು ಬಂದೀನಿ. ಈಗ ಇದ ಬೆಂಡೆಕಾಯಿನ ನಾನು ಸ್ವಲ್ಪ ಅದಾವ್ರಿ ಇವು, ಅದಕ್ಕೆ ನಾನು ಇವತ್ತು ಬೆಂಡೆಕಾಯ್ದು ಲೊಡ್ಗ ಮಾಡಾತೇನೆ. ಬರ್ರಿ ಈಗ ಅಡುಗೆ ಮಾಡ್ತೇನೆ ನಾನು. ರೊಟ್ಟಿ ಮತ್ತು ಬೆಂಡೆಕಾಯಿ ಪಲ್ಯ ಮಾಡಾಕತ್ತೇನೆ ನೋಡಿರಿ. ಈಗ ಹೆಚ್ಚಿಟ್ಕೊಂಡೇನಿ ಉಳ್ಳಾಗಡ್ಡಿ ಮತ್ತು ಬೆಂಡೆಕಾಯಿ. ಈ ಕಡೆ ಎಣ್ಣೆನೂ ಕಾಯಕತ್ತೈತಿ.
ಈಗ ಇವು ಕೆಂಪಾಗುವಂಗ ಹುರ್ಕೊಂಡ್ಬಿಡೋಣ್ರಿ.
ನೋಡಿರಿ, ಇಷ್ಟಾದ್ರೆ ಸಾಕು. ಈಗ ಎಣ್ಣೆ ಕಾಯಕಿಟ್ಟೇನಿ ರೀ ಒಲೆ ಮ್ಯಾಗ.
ಇದು ಕಡಲೆ ಹಿಟ್ಟು ಕಲಿಸಿಟ್ಕೊಂಡೇನಿ ರೀ. ಇದು ಹುಣಸೆ ಹಣ್ಣು, ಮೆಣಸಿನ್ಕಾಯಿ ತೊಗೊಂಡೇನಿ ರೀ, ಮತ್ತು ಈರುಳ್ಳಿ. ಈಗ ಎಣ್ಣೆ ಕಾದೈತೆ ನೋಡಿರಿ. ಇದಕ್ಕೆ ಈರುಳ್ಳಿ ಹಾಕೇನಿ ರೀ. ಇಷ್ಟಾದ್ರೆ ಸಾಕು. ಈಗ ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೇನೆ ರೀ. ಮತ್ತು ಸ್ವಲ್ಪ ಅರ್ಶಿನ ಪುಡಿ ರೀ. ಇದಕ್ಕೆ ಹುಣಸೆ ಹಣ್ಣಿನ ರಸ ಹಾಕ್ತೇನೆ ರೀ. ಈಗ ಬೆಲ್ಲ ಹಾಕೇನಿ ನೋಡಿರಿ. ಇದಕ್ಕೆ ಸ್ವಲ್ಪ ಅರ್ಶಿನ ಪುಡಿ ಒಂದು ಹಾಕ್ತೇನೆ ರೀ. ಅಲ್ಲ, ಮಸಾಲೆ ರೀ, ಅರ್ಶಿನ ಪುಡಿ ಹಾಕೇನಾಗಲ್ಲ. ಈಗ ಹುರಿದಿಟ್ಟಿದ್ದ ಬೆಂಡೆಕಾಯಿ ಹಾಕ್ತೀನಿ ರೀ. ಈಗ ಇದು ಎಣ್ಣೆ ಒಳಗೆ ಸ್ವಲ್ಪ ಫ್ರೈ ಆಗಿಂದ ನಾವು ಕಲಸಿಟ್ಕೊಂಡಿದ್ವಲ್ಲ ರೀ ಕಡ್ಲೆ ಹಿಟ್ಟು, ಅದನ್ನ ಇದಕ್ಕೆ ಹಾಕ್ತೇನೆ. ಹಾಕಿ ನಮ್ಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕಿ ಇದನ್ನು ಒಂದು ಐದರಿಂದ ಹತ್ತು ನಿಮಿಷ ಇದನ್ನು ಚಲೋ ಹೊತ್ನಂಗೆ ಕುದಿಸ್ಕೊಂಡ್ವಿ ಅಂದ್ರೆ ಬೆಂಡೆಕಾಯಿ ಗ್ರೇವಿ ಅಥವಾ ಬೆಂಡೆಕಾಯಿ ಲೊಡಗ ಅಂತೀವಿ ನಾವು, ಅದು ರೆಡಿ ಆಗತ್ತೆ. ಮಸ್ತ್ ಅಂದ್ರೆ ಮಸ್ತಾಗಿತ್ತು ರೀ ಬೆಂಡೆಕಾಯಿ ಲೊಡಗ. ಯಾರ್ಯಾರು ನನ್ನ ಚಾನಲ್ ನೋಡತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಮತ್ತು ಸಪೋರ್ಟ್ ಮಾಡಿರಿ. ಈಗ ಇದು ಬೆಂಡೆಕಾಯಿ ಪಲ್ಯ ಆಗಿಂದ ನಾನು ರೊಟ್ಟಿನ ಮಾಡ್ತೀನಿ, ಬಿಸಿ ಬಿಸಿ ರೊಟ್ಟಿ. ನೋಡಿರಿ, ಇದು ಕುದಿಯಾಗತ್ತೈತಿ ಈಗ ಪಲ್ಯ. ಕುದಿ ಮುಂದೆ ನಾನು ಸ್ವಲ್ಪ ಕೊತ್ತಂಬರಿ ಉದುರಿಸ್ತೀನಿ ಮ್ಯಾಲಿಂದ.
ಪಲ್ಯ ಅಂಕ ರೆಡಿ ಆತು. ಈಗ ರೊಟ್ಟಿ ಮಾಡ್ತೇನೆ ರೀ. ರೊಟ್ಟಿನೂ ಮಾಡಿಟ್ಟೇನಿ ಈಗ ಸ್ವಲ್ಪ. ನಮ್ಮ ಮನೆಯವ್ರಿಗೆ ದಪ್ಪನ ರೊಟ್ಟಿ ಮತ್ತು ಹಂಚಿನೊಳಗೆ ಅದು ಬಿರುಸಾಗೆ ಬೇಯಿಸ್ಬೇಕು, ಅಂದ್ರೆ ಕುರು ಕುರು ಅನ್ಬೇಕು ರೀ. ಅಂಥ ರೊಟ್ಟಿ ಅಂದ್ರೆ ಭಾಳ ಇಷ್ಟಪಡ್ತಾರೆ. ಅದಕ್ಕೆ ನಾನು ಲಾಸ್ಟಿಗೆ ಒಂದೆರಡು ರೊಟ್ಟಿನ ಮಾಡಿ ನಾನು ಹಂಚಿನೊಳಗೆ ಇಡ್ತೀನಿ ನೋಡಿರಿ.
ಈ ಥರ.
ಅಂದ್ರೆ ಅವು ಬಿರುಸಾಗ ತಿನ್ನೋಕೆ ಟೇಸ್ಟ್ ಅನ್ನಿಸ್ತಾವೆ. ಈಗ ಊಟ ಮಾಡ್ತೇವೆ ರೀ. ರೊಟ್ಟಿ ಪಲ್ಯ ಎಲ್ಲ ಆಗೈತಿ, ಅನ್ನನೂ ಮಾಡಿಟ್ಟೇನಿ, ಅನ್ನ ಸಾರು. ಈಗ ನಾವು ಊಟ ಮಾಡ್ತೀವಿ. ಊಟ ಮಾಡೋಣ ಬರ್ರಿ ಎಲ್ಲರೂ. ಮತ್ತು ರೀ ನಾನು ಮುಂದಿನ ವಿಡಿಯೋದೊಳಗೆ ಸಿಗ್ತೇನೆ ರೀ. ಅಲ್ಲಿವರೆಗೂ ಧನ್ಯವಾದಗಳು.